ತತ್ತತ್ವಾನ್ಯಪಿ ಬೋಧಯಾಮಿ ತದನುಪ್ರಾಪ್ಯೋ ಮದಂಘ್ರಿರ್ಭವೇದಿತ್ಯಾಘೋಷಯತೀವ ಯಃ ಕರಚಯೈಃ तं ವಾಜಿವಕ್ತ್ರಂ ಭಜೆ. ಸಿಂಜನ್ನೋ ಪುರಶೋಭಿಪಾದಕಮಲಾಂ ಮಂದಸ್ಮಿತೋದ್ಯನ್ಮುಖೀಂ ಕಂಜಾಕ್ಷೀಂ ಕುಚಭಾರುಭೀರುವಿಲಸನ್ ಮಧ್ಯಾಂ ಕ್ವಣತ್ಕಂಕಣಾಂ ಶಂವಾದ್ಯೈಃ ಪರಿಸೇವಿತಾಂ ಸುವಸನಾಂ ಜಂಬೂನದಾಲಂಕೃತಾಮಂಬಾಂ ತಾಂ ಪ್ರಣತೋಸ್ಮಿ ಕೃಷ್ಣರಮಣೀಂ ಲಂಬಾಲಕಾಂ ರುಕ್ಮಿಣೀಂ. ಸತ್ಸಂಘಮಾನಸಸರೋವರಮಧ್ಯವರ್ತಿ ಕೃಷ್ಣಾಂಘ್ರಿಚಾರುಕಮಲಾರ್ಪಿತಚಿತ್ತವೃತ್ತಿಃ ಶಾಸ್ತ್ರಾತಿಮಂಜುಪದರಂಜಿತರಮ್ಯಸಂಸದಾಸ್ಮಾಕಹೃತ್ಸರಸಿಜೇಸ್ತು ಸಮಧ್ವಹಂಸಃ. ಗುರುಮಖಿಲಗುಣಜ್ಞಂ ಸದ್ಗುಣೈಕಾಧಿವಾಸಂ ಶಮದಮಪರಿನಿಷ್ಠಂ ಸತ್ವನಿಷ್ಠಂ ವರಿಷ್ಠಂ ಸಕಲಸುಜನಶಿಷ್ಟಂ ನಿತ್ಯನಿರ್ಧೂತಕಷ್ಟಂ ಹಯಮುಖಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ. ತಾಟಂಕದ್ವಯಶೋಭಿಕರ್ಣಯುಗಲಂ ಭ್ರಾಜದ್ದಯಾ ವೀಕ್ಷಣಂ ಪೂರ್ಣೇಂದುದ್ಯುತಿವಿದ್ರುಮಾಧರರುಚ ವ್ಯಾಮಿಶ್ರಮಂದಸ್ಮಿತಂ. ಈಷತ್ಕುಂಚಿತಕುಂತಲಂ ಸತಿಲಕಂ ನಾಸೋಲ್ಲಸನ್ಮೌಕ್ತಿಕಂ ಭೂಯಾತ್ ಕೂರ್ಮಸದೃಕ್ಷಗಂಡಯುಗಲಂ ವಾಣೀಮುಖಂ ಶ್ರೇಯಸೇ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಹರಿವಾಯು ಗುರುಗಳನ್ನು ವಂದಿಸಿ ರಾಘವೇಂದ್ರ ಶ್ರೀಪಾದಂಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಮುಖ್ಯಪ್ರಾಣದೇವರ ಮಹಿಮೆಯನ್ನು ಹೇಳುತ್ತಾ, ಮುಖ್ಯಪ್ರಾಣದೇವರು ಎಂಥವರು ಅಂತ ಹೇಳುತ್ತಾ, ಅವರು ಗುರುವಿನ ಲಕ್ಷಣ, ಸಮಗ್ರ ಗುರುವಿನ ಲಕ್ಷಣ ಉಳ್ಳಂಥವರು ಅಂತ ಹೇಳಿ ಹೇಳ್ತಾರೆ. ಗುರುವಿನ ಲಕ್ಷಣ ಏನು ಅಂತ ಕೇಳಿದರೆ, ಅಸಂಶಯ ಸಂಶಯಚ್ಛಿತ್ ಗುರುರುಕ್ತೋ ಮನೀಷಿಭಿಹಿ ಅಂತ ಹೇಳುವಂತೆ ತಮಗೆ ಸಂದೇಹ ಇರಬಾರ್ದು, ಇನ್ನೊಬ್ಬರ ಸಂದೇಹವನ್ನು ಪರಿಹಾರ ಮಾಡ್ತಕ್ಕಂಥವರಾಗಬೇಕು. ಇಂಥವರನ್ನ ಗುರುಗಳು ಅಂತ ಕರೀತಾರೆ. ಒಬ್ಬ ಕವಿ ಹೇಳ್ತಾನೆ, ಈಗಿನ ಕಾಲದ ಗುರುಗಳು ಹೇಗಿದ್ದಾರೆ? ಗುರವೋ ಬಹವಸ್ಸಂತಿ ಶಿಷ್ಯ ವಿತ್ತಾಪಹಾರಕಾಃ, ಗುರವೋ ವಿರಲಾಲೋಕೆ ಶಿಷ್ಯ ಚಿತ್ತಾಪಹಾರಕಾಃ ಅಂತ. ಶಿಷ್ಯರ ಮನಸ್ಸನ್ನು ಕದೀತಕ್ಕಂತಹ ಗುರುಗಳು ಬಹಳ ಕಡಿಮೆ. ಎಲ್ಲರೂ ಕೂಡ ಬಹಳ ತುಂಬ ತಿಳ್ಕೊಂಡಿರ್ತಾರೆ. ಪಾಠ ಮಾಡ್ರಿ ಅಂತ ಹೋಗಿ ಕೇಳಿದರೆ ನನ್ನ ಪಾಠಕ್ಕೆ 1 ಗಂಟೆಗೆ ಇಷ್ಟು ಫೀಸ್ ಆಗತ್ತೆ ಅಂತ ಮೊದಲೇ ಪಟ್ಟಿ ಇಡ್ತಾರೆ. ಹೀಗೆ ಇವನತ್ರ ದುಡ್ಡಿದ್ರೆ ಗುರುಗಳು ಪಾಠ ಮಾಡ್ತಾರೆ. ಹೀಗೆ ಅಥವಾ ಏನೋ ಒಂದು ನೆಪವನ್ನು ಮಾಡಿಕೊಂಡು ಶಿಷ್ಯನಲ್ಲಿರುವಂತಹ ವಿತ್ತವನ್ನು ಅಪಹಾರ ಮಾಡತಕ್ಕಂತಹ ಗುರುಗಳು ಬೇಕಾದಷ್ಟು ಜನ ಸಿಗ್ತಾರೆ. ಈಗಿನ ಅನೇಕ ಕಡೆ ನಾವೆಲ್ಲ ಕಡೆ ನೋಡ್ತಾನೆ ಇದ್ದೀವಿ, ಇದರ ನಮ್ಮ ನಿಜ ಜೀವನದಲ್ಲಿ ಬರುವಂತಹ ಅನುಭವ. ಆದರೆ ಗುರವೋ ವಿರಲಾಲೋಕೆ ಶಿಷ್ಯ ಚಿತ್ತ ಅಪಹಾರಕ, ಶಿಷ್ಯನ ಮನಸ್ಸನ್ನು ಕದೀತಕ್ಕಂತಹ ಗುರುಗಳು ತುಂಬ ವಿರಳರಾದಂಥವರು. ಈ ಗುರುವಿನ ಲಕ್ಷಣ, ಸಮಗ್ರ ಗುರುವಿನ ಲಕ್ಷಣ ಉಳ್ಳಂಥವರು ಮುಖ್ಯಪ್ರಾಣದೇವರು ಅಂತ ಹೇಳಿದರು. ಅದರಲ್ಲಿ ಪ್ರಾಸಂಗಿಕವಾಗಿ ನಮ್ಮ ವಿಶ್ವೇಶತೀರ್ಥರ ಬಗ್ಗೆನೂ ಕೂಡ ನಾವು ನೆನೆಸ್ಕೊಳ್ಬೇಕು. ಗುರುಗಳು ನಮ್ಮ ಬಳಿಯಲ್ಲಿ ಒಂದು ನಯಾ ಪೈಸಾ ದುಡ್ಡನ್ನು ಸಂಪಾದನೆ, ನಮ್ಮಿಂದ ಎಷ್ಟು ದುಡ್ಡು ಬರುತ್ತೆ ಅಂತ ನಿರೀಕ್ಷೆ ಮಾಡಲಿಲ್ಲ. ನಾವು 12 ವರ್ಷ ಇದ್ವು, ಈಗಲೂ ಅವರ ಆಶ್ರಯದಲ್ಲೇ ಇದ್ದೇವೆ. ಆದರೆ ಒಂದು ದಿನವೂ ಎಷ್ಟು ನನಗೆ ದುಡ್ಡು ಕೊಡ್ತೀಯಾ, ನಾನಿಷ್ಟು ದಿನ ಪಾಠ ಮಾಡಿದ್ದಕ್ಕೆ ನನಗೇನು ಕೊಡ್ತೀಯಾ ಅಂತ ಒಂದು ದಿನವೂ ಕೂಡ ಕೇಳಿದ್ದಿಲ್ಲ. ಆದರೆ ಕ್ಷಣ ಕ್ಷಣಕ್ಕೂ ನಮ್ಮನ್ನು ತಿದ್ದುತ್ತಾ ನಮ್ಮಲ್ಲಿರುವ ಅಜ್ಞಾನಗಳನ್ನು, ವಿಪರೀತ ಜ್ಞಾನಗಳನ್ನು ತೊಳಸಿ ಎಷ್ಟೋ ಕಡೆ ನಾವು ಅಪರಾಧಗಳನ್ನು ಮಾಡಿದ್ದೇವೆ. ಆ ಎಲ್ಲ ಅಪರಾಧಗಳನ್ನು ಕೂಡ ಮನ್ನಿಸಿ ತುಂಬ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗಾಗಿ ಆ ಗುರುಗಳನ್ನು ನೆನೆಸಿಕೊಳ್ಳಬೇಕು. ವಿಶೇಷವಾಗಿ ಗುರುಗಳಾದಂಥವರು ಬ್ರಹ್ಮದೇವರು. ಅದರಲ್ಲಿ ಗುರುಗಳ ಲಕ್ಷಣವನ್ನು ಹೇಳುತ್ತಾ 32 ಲಕ್ಷಣಗಳು ಇರಬೇಕು ಅಂತ ಹೇಳ್ತಾರೆ. 32 ಲಕ್ಷಣಗಳಿರುವಂಥವನು ನಿಜವಾದ ಗುರು ಅಂತ ಅನಿಸಿಕೊಳ್ತಾನೆ. ಅದರಲ್ಲಿ 32 ಲಕ್ಷಣಗಳು ಯಾವುದು ಅಂತಂದರೆ, ಪಂಚದೀರ್ಘ, ಪಂಚಹ್ರಸ್ವ, ಸಪ್ತ ರಕ್ತ, ಷಡುನ್ನತಃ ಅಂತ ಹೇಳ್ತಾರೆ. 5 ಕಡೆ ದೀರ್ಘವಾಗಿರಬೇಕು, ಪಂಚಹ್ರಸ್ವ ಅಂದರೆ ನಮ್ಮ ಭುಜ ವಿಸ್ತಾರವಾಗಿರಬೇಕು, ಮತ್ತು 5 ಕಡೆ ಹ್ರಸ್ವವಾಗಿರಬೇಕು, ಸಣ್ಣದ್ದಾಗಿರಬೇಕು. 7 ಭಾಗಗಳು ಕೆಂಪಾಗಿರಬೇಕು, 6 ಭಾಗಗಳು ಎತ್ತರದಲ್ಲಿರಬೇಕು. ಹೀಗೆ ಒಂದೊಂದೇ ಲಕ್ಷಣಗಳನ್ನು ಹೇಳ್ತಾ ಹೋಗ್ತಾರೆ. ತ್ರಿಪೃಥುರ್ ಲಘು ಗಂಭೀರ ಅಂತ ಯಾವ್ದ್ಯಾವುದು ಅಂತಂದರೆ, ಒಂದು ಭುಜ ವಿಸ್ತೃತವಾಗಿರಬೇಕು, ಕಣ್ಣು ಅಂತನ್ನೋದು ವಿಸ್ತಾರವಾಗಿರಬೇಕು, ಸಣ್ಣದಾದಂತಹ ಕಣ್ಣು ಇರಬಾರ್ದು. ಹಾಗೆಯೇ ಹನು, ಕಪೋಲ ಅನ್ನೋದು ಕೂಡ ವಿಸ್ತೃತವಾಗಿರಬೇಕು. ಮೊಣಕಾಲು, ಉಗುರುಗಳು, ಉಗುರುಗಳ ತುದಿ ಇವುಗಳೆಲ್ಲ ದೀರ್ಘದಲ್ಲಿರಬೇಕು. ಹಾಗೆಯೇ ಚರ್ಮ ಅತ್ಯಂತ ಸೂಕ್ಷ್ಮವಾಗಿರಬೇಕು. ಕೂದಲು ಮತ್ತು ಬೆರಳುಗಳು, ಹಲ್ಲುಗಳು, ಅಂಗುಲಿಯ ಪರ್ವಗಳು ಇವುಗಳೆಲ್ಲ ಅತ್ಯಂತ ಸೂಕ್ಷ್ಮವಾಗಿರಬೇಕು. 7 ಕಡೆ ಕೆಂಪಾಗಿರಬೇಕು. ಅಂಗೈ, ಅಂಗಾಲುಗಳು ಇವೆರಡೂ ಕೂಡ ಕೆಂಪಾಗಿರಬೇಕು. ಮತ್ತು ಕಣ್ಣಿನ ಕೆಳಭಾಗ, ವೈದ್ಯರು ನೋಡಿದ ಕೂಡಲೇ ಅನಾರೋಗ್ಯ ಇದೆ ಅಂತ ಕೇಳಿದ ಕೂಡಲೇ ಮೊದಲು ಪರೀಕ್ಷೆ ಮಾಡ್ತಕ್ಕಂಥವ್ರು ಕಣ್ಣಿನ ಭಾಗ, ಕಣ್ಣನ್ನು ನೋಡ್ತಾರೆ, ಕಣ್ಣು ಹೇಗಿದೆ ಅಂತ. ಅದರಲ್ಲಿ ಕೆಂಪಿರಲಿಲ್ಲ ಅಂತಂದರೆ ಇವನಿಗೆ ಅನಾರೋಗ್ಯ ಇದೆ ಅಂತ. ಹಾಗೆ ಕಿರುನಾಲಿಗೆ, ನಾಲಿಗೆ ಮತ್ತು ಕೆಳತುಟಿ, ಉಗುರುಗಳು ಇವುಗಳೆಲ್ಲ ಕೆಂಪಾಗಿರಬೇಕು. ಇನ್ನು ಕೆಲವು ಅತ್ಯಂತ ಉನ್ನತವಾಗಿರಬೇಕು. ವಕ್ಷಸ್ಥಳ, ಹೊಟ್ಟೆ, ಹಣೆ, ಎದೆ ಮತ್ತು ಕೈಗಳು, ಮುಖ ಇವುಗಳೆಲ್ಲವೂ ಕೂಡ ಉನ್ನತವಾಗಿರಬೇಕು. 3 ಪೃಥುವಾಗಿರಬೇಕು, ಲಲಾಟ, ಕಟಿ, ವಕ್ಷಸ್ಸು. ಮತ್ತು ಈ ರೀತಿಯಾಗಿ ಕೆಲವೊಂದು ಹ್ರಸ್ವವಾಗಿರಬೇಕು ಅಂತ ಹೀಗೆಲ್ಲ ಲಕ್ಷಣಗಳನ್ನು ಹೇಳ್ತಾ ಹೋಗ್ತಾರೆ. ಈ 32 ಲಕ್ಷಣಗಳು ಇರುವಂಥವರು ನಿಜವಾದ ಗುರುಗಳು ಅಂತ ಅನಿಸಿಕೊಳ್ಳುತ್ತಾರೆ. ಯಾಕೆ ಅಂತಂದರೆ ಅದರಲ್ಲಿ ಹಾಗಾದರೆ ಈ 32 ಲಕ್ಷಣ ಯಾರಿಗಿರುತ್ತೋ ಅವರೇ ಗುರುಗಳು, ಉಳಿದವರು ಗುರುಗಳಲ್ವೇ ಅಂತಂದರೆ ಅನ್ನೇಪಿ ಸ್ವಾತ್ಮನೋ ಮುಖ್ಯಾಹ ಕ್ರಮಾದ್ ಗುರವ ಈರಿತಾಹ ಅಂತ. ನಾವು ಬ್ರಹ್ಮದೇವರಲ್ಲಿ, ವಾಯುದೇವರಲ್ಲಿ, ಬ್ರಹ್ಮ ಪದವಿಗೆ ಯೋಗ್ಯರಾದವರಲ್ಲಿ ಈ 32 ಲಕ್ಷಣಗಳನ್ನು ನಾವು ಕಾಣ್ತೇವೆ. ಉಳಿದವರಲ್ಲಿ ಈ ಲಕ್ಷಣಗಳು ನಮಗೆ ಕಾಣಿಸದೇ ಇರ್ಬೋದು. ರುದ್ರ ಪದವಿಗೆ ಯೋಗ್ಯರಾದವರಲ್ಲಿ ಅಲ್ಲೇ 28 ಗುಣಗಳು ಅಂತ ಹೀಗೆ ಕ್ರಮವಾಗಿ ಗುಣಗಳು ಕಡಿಮೆ ಆಗ್ತಾ ಬರ್ತಾ ಹೋಗ್ತವೆ. ಹಾಗಾದರೆ ಮನುಷ್ಯೋತ್ತಮರಲ್ಲಿ ಒಂದು ಲಕ್ಷಣ ಇರಬಹುದೋ ಏನೋ ಗೊತ್ತಿಲ್ಲ. ಹೀಗೆ ಅಷ್ಟು ಲಕ್ಷಣಗಳು ಕ್ರಮವಾಗಿ ಲಕ್ಷಣಗಳು ಕಡಿಮೆ ಆಗ್ತಾ ಬರ್ತವೆ. ಈ ಲಕ್ಷಣ, ದೈಹಿಕ ಲಕ್ಷಣ ತಗೊಂಡು ಏನು ಮಾಡಬೇಕು? ನಮಗೊಂದು ಸಂದೇಹ ಬರುತ್ತೆ. ತತ್ವೋಪದೇಶ ಮಾಡಲಿಕ್ಕೆ ಅವರಲ್ಲಿರುವಂತಹ ತತ್ವಜ್ಞಾನ ಸಾಕು, ಆದರೆ ದೈಹಿಕವಾದಂತಹ ಈ ಲಕ್ಷಣಗಳ ಅವಶ್ಯಕತೆ ಏನಕ್ಕಿದೆ ಅಂತಂದರೆ, ಅದಕ್ಕೆ ಹೇಳ್ತಾರೆ, ಯಾರಲ್ಲಿ ದೈಹಿಕವಾದಂತಹ ಲಕ್ಷಣಗಳು ಇರುತ್ತೋ ಅಂತಹ ವ್ಯಕ್ತಿ ಅವನೇನಾದರೂ ಅನುಗ್ರಹೋನ್ಮುಖನಾಗಿ ಒಬ್ಬರಿಗೆ ಏನಾದರೂ ಆಶೀರ್ವಾದವನ್ನು ಮಾಡಿದರೆ ಅದೆಲ್ಲವೂ ಕೂಡ ಫಲಿಸತ್ತೆ. ಅಂತಹ ನಮಗೆ ಬೇರೆ ಕಡೆ ಹೋಗಿ ನೋಡೋ ಅವಶ್ಯಕತೆ ಬೇಡ. ನಮ್ಮ ವಿಶ್ವೇಶತೀರ್ಥ ಶ್ರೀಪಾದಂಗಳವರೇ, ಅವರು ಒಂದು ಬಾರಿ ನಿನಗೆ ಒಳ್ಳೇದಾಗಲಿ ಅಂತ ಹೇಳಿದರೆ ಒಳ್ಳೇದಾಗ್ತದೆ. ಎಷ್ಟೋ ಬಾರಿ ನಾವು ಇಂಥ ಕೆಲಸ ಮಾಡ್ತೇವೆ ಅಂತ ತಮ್ಮ ತಮ್ಮ ಜೀವನದಲ್ಲಿ ಅವರು ಅನುಭವಿಸಿ ಹೇಳಿದ್ದುಂಟು. ನಾವೇ ನಮ್ಮ ಜೀವನದಲ್ಲಿ ಅನುಭವಿಸಿದ್ದೇವೆ. ಎಷ್ಟೋ ಬಾರಿ ನಾವು ಇದನ್ನು ಮಾಡ್ಲಿತೇವೆ ಅಂತ ಹೊರಟಾಗ ಬೇಡ, ಯಾಕೆ ಮಾಡ್ತೀಯಾ ಅಂತ ಅವರೇ ಕೇಳಿದ್ದುಂಟು. ಅವರು ಒಂದು ಮಾತು ಬೇಡ ಅಂತ ಹೇಳಿದರೆ ಅದು ಆಗಲೇ ಇಲ್ಲ, ಆ ಕೆಲಸವೇ ಆಗಲಿಲ್ಲ. ಏನು ಪ್ರಯತ್ನ ಮಾಡಿದರೂ ಆ ಕೆಲಸವೇ ಆಗಲಿಲ್ಲ. ಹೀಗೆ ಅತ್ಯಂತ ಅಂತಹ ಈ ಲಕ್ಷಣಗಳೆಲ್ಲ ಉಳ್ಳಂತಹ ವ್ಯಕ್ತಿಗಳು ಒಂದು ಮಾತು ಹೇಳಿದರೆ ಸಾಕು, ಅದು ತತ್ಕ್ಷಣದಲ್ಲಿ ಫಲಿಸತ್ತೆ. ಈ ರೀತಿಯಾಗಿ ಅಂತಹ ಗುರುವಿನ ಲಕ್ಷಣ ಉಳ್ಳಂಥವರು ನಮ್ಮ ಮುಖ್ಯಪ್ರಾಣದೇವರು. ಮತ್ತೆ ಇವರು ಅವರು ಮಾಡತಕ್ಕಂತಹ ಅನೇಕ ಪ್ರಸಾದ ಮಾತ್ರೇಣ ಸ್ವಭಕ್ತಾಶೇಷ ಸಂಶಯ ಕ್ಷೇತ್ರೀಣಾಂ ಪ್ರಣಮಾದ್ಯಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ ಅಂತ ಹೇಳ್ತಾರೆ. ಅವರು ಅನುಗ್ರಹವನ್ನು ಮಾಡಿದರೆ ಸಾಕು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದಂತೆ ಮುಖ್ಯಪ್ರಾಣದೇವರು ಒಂದು ಬಾರಿ ಪ್ರಸನ್ನರಾಗಿ ಅನುಗ್ರಹವನ್ನು ಮಾಡಿದರೆ ತಮ್ಮ ಭಕ್ತರಲ್ಲಿರುವಂತಹ ಏನೇ ಸಂದೇಹಗಳಿದ್ರೂ ಎಲ್ಲ ಸಂದೇಹಗಳ ಪರಿಹಾರ ಅಂತನ್ನೋದಾಗತ್ತೆ. ಮತ್ತೆ ಇನ್ನು ಭೂಲೋಕದಲ್ಲಿ ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿದಂತಹ ಕೆಲಸ ಏನು? ಅನೇಕ ಮಂತ್ರಗಳ ಉದ್ಧಾರವನ್ನು ಮಾಡಿದ್ದಾರೆ. ನಮಗೆ 72 ಮಹಾಮಂತ್ರಗಳನ್ನು ನಮಗೆ ಕೊಟ್ಟಿದ್ದಾರೆ. ಅವರು ಹೇಳ್ತಾರೆ, ಪ್ರತಿನಿತ್ಯ ನಾವು ಮಾಡತಕ್ಕಂತಹ ಮಂತ್ರ ಅಂದರೆ ಗಾಯತ್ರಿ ಮಂತ್ರ, ವಿಶ್ವಾಮಿತ್ರ ಗಾಯತ್ರಿಯನ್ನು ನಾವು ಮಾಡ್ತೇವೆ. ಇದಲ್ಲದೇನೆ ಬೇರೆ ಬೇರೆ ಮಂತ್ರಗಳನ್ನು ಹೇಳ್ತಾ ಹೋಗ್ತಾರೆ. ಶ್ರೀಕರ ಮಂತ್ರ, ವಾಮನ ಮಂತ್ರ, ರಾಮ ಮಂತ್ರ, ವೇದವ್ಯಾಸ ಮಂತ್ರ, ಕೃಷ್ಣ ಮಂತ್ರ, ಹೀಗೆ ಅನೇಕ ಮಂತ್ರಗಳನ್ನು ತಂತ್ರಸಾರ ಸಂಗ್ರಹದೊಳಗೆ ಹೇಳ್ತಾರೆ. ವೇದವ್ಯಾಸ ದೇವರು ಏನು ತಂತ್ರಸಾರದೊಳಗೆ ಹೇಳಿದ್ದಾರೋ ಅದರ ಸಂಗ್ರಹವನ್ನು ಮಾಡಿ ಎಲ್ಲ ಮಂತ್ರಗಳನ್ನು ಹೇಳಿಕೊಟ್ಟಿದ್ದಾರೆ. ಅದರ ಉದ್ಧಾರದ ಕ್ರಮವನ್ನು ಕೂಡ ಹೇಗೆ ಹೇಳಬೇಕು, ಅಂಗನ್ಯಾಸ ಕರನ್ಯಾಸ ಹೇಗೆ ಮಾಡಬೇಕು, ಏನು ಧ್ಯಾನ ಶ್ಲೋಕ ಎಲ್ಲವನ್ನು ಕೂಡ ಅದರ ನಿರೂಪಣೆಯನ್ನು ಮಾಡಿದ್ದಾರೆ.
ನಿರೂಪಣೆಯನ್ನು ಮಾಡ್ತಾ ಹೇಳ್ತಾರೆ ಏನು ಅಂದರೆ, ಇಲ್ಲಿ ನಾವು ಮಂತ್ರಗಳನ್ನು ನಾವೇನು ಚಿಂತನೆ ಮಾಡ್ತಾ ಅದರಲ್ಲಿ ಮಂತ್ರಗಳಿಗೆ ಒಂದೊಂದು ಮಂತ್ರಗಳಿಗೆ ಒಂದೊಂದು ಫಲಗಳನ್ನು ಹೇಳ್ತಾ ಹೋಗ್ತಾರೆ. ನಿಮಗೆ ಒಳ್ಳೆ ದುಡ್ಡು ಬೇಕು ಅಂತ ಅನಿಸಿದರೆ ಶ್ರೀಕರ ಮಂತ್ರವನ್ನು ಜಪಿಸಿ. ಶ್ರೀಕರ ಮಂತ್ರವನ್ನು ಪ್ರತಿದಿನ ಜಪ ಮಾಡ್ತಾ ಇದ್ದರೆ ದುಡ್ಡು ಎಲ್ಲಿಂದಾದರೂ ಬರುತ್ತೆ. ಪ್ರತಿದಿನ ಭಕ್ತಿ ಶ್ರದ್ಧೆಯಿಂದ ನೀವು ಜಪವನ್ನು ಮಾಡಬೇಕು. ಮತ್ತೆ ಬೇಡ, ದುಡ್ಡು ಬೇಡ, ನಮಗೆ ಒಳ್ಳೆಯ ಒಂದು ಭೂಮಿ ಖರೀದಿಸಿದ್ದೇವೆ, ಭೂವರಾಹದ ಮಂತ್ರ ಬೇಕು ಅಂದರೆ ನಮಗೆ ಆ ಭೂಮಿ ನಾವು ಮಾಡಿದಂಥ ಏನು ಭೂಮಿ ಸಂಪಾದಿಸಿದ್ದೇವೆ ಅದು ಸ್ಥಿರವಾಗಿ ಉಳಿಬೇಕು ಅಂತಾದರೆ ಭೂವರಾಹದ ಮಂತ್ರವನ್ನು ಜಪ ಮಾಡಿ ನಿಮಗೆ ಅನುಗ್ರಹ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಒಳ್ಳೆ ತತ್ವಜ್ಞಾನ ಬೇಕು ಅಂದರೆ ವೇದವ್ಯಾಸ ಮಂತ್ರವನ್ನು, ಹಯಗ್ರೀವ ಮಂತ್ರವನ್ನು, ವಾಕ್ಪಟುತ್ವ ಬೇಕು ಅಂದರೆ ಹಯಗ್ರೀವ ಮಂತ್ರವನ್ನು, ಹೀಗೆ ಒಂದೊಂದು ಇಚ್ಛೆಗೋಸ್ಕರ ನಮ್ಮ ನಮ್ಮ ಕಾಮನೆಗಳಿಗೋಸ್ಕರ ಒಂದೊಂದು ರೂಪಗಳ ಚಿಂತನೆ ಮಾಡ್ರಿ ಅಂತ ಹೀಗೆ ಹೇಳ್ತಾರೆ. ಪ್ರಾಸಂಗಿಕವಾಗಿ ನಮ್ಮ ಗುರುಗಳು ಒಂದು ಅನುಗ್ರಹವನ್ನು ಮಾಡಿದ ಕಥೆಯನ್ನು ಹೇಳ್ತೇನೆ. ಒಬ್ಬ ಭಕ್ತರು, ಅವರು ಯಾರ್ದೋ ಒಬ್ಬ ಮನೆಯನ್ನ ಕಟ್ಟಿಸಬೇಕು ಅಂತ ಹೊರಟಿದ್ರು. ಒಬ್ಬ ಭಕ್ತ, ಅವನು ಯಾರೋ ಅವನ ಮೇಸ್ತ್ರಿ, ಅವನು ಮನೆಯನ್ನ ಪ್ರಾರಂಭವನ್ನು ಮಾಡಿದ್ದಾನೆ. ಪ್ರಾರಂಭವನ್ನೇನೋ ಮಾಡಿದ ನಂತರ ಅರ್ಧಕ್ಕೆ ಕೈ ಬಿಟ್ಟ. ಇವರು ದುಡ್ಡು ಕೊಡೋದು ಕಡಿಮೆ ಆಯ್ತೋ ಏನೋ, ಅವನಿಗೆ ಇನ್ನೂ ಜಾಸ್ತಿ ಬೇಕು ಅಂತ ಅಪೇಕ್ಷೆ ಇತ್ತು, ಒಟ್ಟಾರೆ ಕಡಿಮೆ ಆಯಿತು, ಅವನು ಕೈ ಬಿಟ್ಟ. ಒಬ್ಬರು ಈ ಮೇಸ್ತ್ರಿ ಕೆಲಸ ಹಾಕಿದ ಮೇಲೆ, ಕೈಗೆ ಕೆಲಸ ಹಾಕಿದ ಮೇಲೆ ಇನ್ನೊಬ್ಬರು ಆ ಕೆಲಸವನ್ನು ಮಾಡಲ್ಲ. ಬೇರೆಯವ್ರ ಹತ್ರ ಯಾರ ಹತ್ರ ಕೇಳಿದ್ರು ಆ ಕೆಲಸವನ್ನು ಮಾಡ್ತಾ ಇಲ್ಲ. ಇವನು ಕೈ ಬಿಟ್ಟಿದ್ದಾನೆ, ಏನು ಮಾಡೋದು? 1 ವರ್ಷ ಆಯಿತು, 2 ವರ್ಷ ಆಯಿತು, ಎಷ್ಟೋ ವರ್ಷಗಳಾಯಿತು. ಕೊನೆಗೆ ಗುರುಗಳ ಬಳಿಯಲ್ಲಿ ಹೀಗೆ ಒಂದು ನಿವೇದನೆ ಮಾಡಿದ್ರಂತೆ. ಕೊನೆಗೆ ನಿವೇದನೆ ಮಾಡಿದರೆ ಅವರು ಇವನ ತಲೆ ಮೇಲೆ ಮಂತ್ರಾಕ್ಷತೆ ಹಾಕಿ ಹೇಳಿದ್ರಂತೆ, ನಿನ್ನ ಕೆಲಸ ಆಗತ್ತೆ ಹೋಗು ಅಂತ ಹೇಳಿ ಹೇಳಿದ್ರಂತೆ. ಹೇಳಿದ್ರೆ ಇವನೇನು ಆ ಮೇಸ್ತ್ರಿಗೆ ಕರೆದು ಫೋನ್ ಮಾಡಿ ಏನು ಕೂಡ ಕೇಳಲಿಲ್ಲ, ಅವನಾಗೆ ಬಂದಂತೆ. ಅದು ಬುದ್ಧಿ ಪ್ರಚೋದನೆ ಮಾಡಿದಂಥವರು ಪರಮಾತ್ಮ. ಅವನಾಗೆ ಮನೆಗೆ ಬಂದು, ನಿಮ್ಮ ಮನೆ ಕೆಲಸ ಅರ್ಧ ಆಗಿದೆ, ಅದನ್ನು ನಾನು ಪರಿಪೂರ್ಣ ಮಾಡಬೇಕು, ಮಾಡಿ ಹೋಗ್ತೇನೆ ಅಂತ ಹೇಳಿಬಿಟ್ಟು ಅಷ್ಟೂ ಕೆಲಸವನ್ನು ಮಾಡಿ ಕೊನೆಗೆ ಹೋದನಂತೆ. ಇವರೆಷ್ಟು ಕೊಟ್ಟರು ಅಷ್ಟೇ ತೆಗೆದುಕೊಂಡು ಹೋದ ಅಂತ ಕಥೆಯನ್ನು ನಾವು ಕೇಳ್ತೇವೆ. ನಿಜ ಜೀವನದಲ್ಲಿ ನಡೆದಂತಹ ಅನುಭವ. ಹೀಗೆ ಈ ರೀತಿಯಾಗಿ ಒಂದೊಂದು ಮಂತ್ರಗಳಿಗೆ ಅಷ್ಟಷ್ಟು ಫಲಗಳಿದೆ. ನಾವು ಯಾವುದೇ ಮಂತ್ರಗಳನ್ನು ಸರಿಯಾಗಿ ಜಪವನ್ನು ಮಾಡಿದರೆ ಆ ಒಂದೊಂದು ಮಂತ್ರಗಳನ್ನು ಕೂಡ ಅಕ್ಷರ ಲಕ್ಷ ಅಂತನ್ನುವ ರೀತಿಯಲ್ಲಿ ನಾವು ಜಪವನ್ನು ಮಾಡಿದರೆ ಆ ಮಂತ್ರಗಳಿಗೆ ಸಿದ್ಧಿ ಅಂತನ್ನೋದು ಸಿಗತ್ತೆ. ಆದರೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ, ನೀವು ಇವೆಲ್ಲ ಮಂತ್ರಗಳಿಗೆ ಎಷ್ಟು ಶಕ್ತಿ ಇದೆ ಅಂದರೆ, ಒಂದೊಂದು ಮಂತ್ರಗಳು ಎಲ್ಲ ನಿಮ್ಮ ಇಷ್ಟಾರ್ಥಗಳನ್ನು ಪೂರಣೆ ಮಾಡಲು ಸಮರ್ಥವಾಗಿದ್ದಾವೆ. ನೀವೇನಾದರೂ ಶ್ರೀಕರ ಮಂತ್ರವನ್ನ ಅಥವಾ ಬೇರೆ ಬೇರೆ ಮಂತ್ರಗಳನ್ನು, ನನಗೆ ದುಡ್ಡು ಬೇಕು, ನನಗೆ ಮನೆ ಸಾಲದ ಪರಿಹಾರ ಆಗಬೇಕು, ಇದಕ್ಕೋಸ್ಕರ ನಾನು ಈ ಮಂತ್ರವನ್ನು ಜಪ ಮಾಡ್ತೇನೆ, ಅಥವಾ ಬೇರೆ ನಮಗೆ ಅನಾರೋಗ್ಯಕ್ಕೋಸ್ಕರ ಧನ್ವಂತರಿ ಮಂತ್ರ ಜಪವನ್ನು ಮಾಡ್ತೇನೆ, ಹೀಗೆ ಯಾವುದೋ ಒಂದು ಉದ್ದೇಶದಿಂದ ನಾವು ಜಪವನ್ನು ಮಾಡಿದರೆ ನಮಗೆ ಆ ಫಲ ಮಾತ್ರ ಸಿಗತ್ತೆ. ಆದರೆ ಇದರಿಂದ ಈ ನಾವು ಮಾಡತಕ್ಕಂತಹ ಜಪದಿಂದಾಗಿ ಪರಮಾತ್ಮ ಸಂತುಷ್ಟನಾಗಲಿ ಅಂತನ್ನುವ ಪ್ರೀತಿ ಉದ್ದೇಶದಿಂದಾಗಿ ನೀವು ಜಪವನ್ನು ಮಾಡಿದರೆ ಎಲ್ಲ ಫಲಗಳು ಸಿಗತ್ತೆ ಅಂತ ಹೇಳ್ತಾರೆ. ಸಕಾಮೇಭ್ಯೋ ಮಿತ ಗುಣಾಃ ಯಾಕಾಮೈಸ್ತು ಕೃತಃ ಕ್ರಿಯಾಃ ತಸ್ಮಾದಕಾಮಯೇ ಬಾಲಂ. ಆದ್ದರಿಂದ ಪ್ರತಿದಿನ ನಾವು ಸಂಧ್ಯಾ ವಂದನೆ ಮಾಡ್ತೇವೆ. ಯಾತಕ್ಕೋಸ್ಕರ ಮಾಡ್ತೇವೆ ಅಂದರೆ ಪರಮಾತ್ಮ ಪ್ರೀತನಾಗ್ಲಿ, ಸಂಕಲ್ಪ ಮಾಡೋದು ಅಷ್ಟೇ, ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಂತ. ಹಾಗೆ ಉಳಿದ ಮಂತ್ರಗಳನ್ನು ಕೂಡ ಪರಮಾತ್ಮ ಸಂತುಷ್ಟನಾಗಲಿ ಅನ್ನೋ ಉದ್ದೇಶದಿಂದ ಜಪವನ್ನು ಮಾಡಿದರೆ ನಿಮಗೆ ಎಲ್ಲ ಫಲಗಳು ದೊರಕತ್ತೆ. ನಿಷ್ಕಾಮನೆಯಿಂದಾಗಿ ಅಂದರೆ ಪರಮಾತ್ಮ ಪ್ರೀತ್ಯುದ್ದೇಶವನ್ನು ಬಿಟ್ಟು ಬೇರೆ ಫಲದ ಆಸೆಯಿಂದ ಮಾಡಿದರೆ ಆವಾಗ ಆ ಫಲ ಮಾತ್ರ ಸಿಗತ್ತೆ. ಪರಮಾತ್ಮನ ಪ್ರೀತ್ಯುದ್ದೇಶ ಆಗಲಿ ಅಂತ ನೀವು ಒಂದು ಜಪವನ್ನು ಮಾಡಿದರೂ ಕೂಡ ಎಲ್ಲ ಫಲಗಳು ಕೂಡ ದೊರೆಯುವಂತಹ ಸಾಮರ್ಥ್ಯ ಈ ಫಲಗಳಿಗಿದೆ ಅಂತ ಹೇಳ್ತಾ, ಬೇಕಾದಷ್ಟು ಮಂತ್ರಗಳಿದೆ. ಆದರೆ ಈ ತಂತ್ರಸಾರದೊಳಗೆ ಹೇಳಿದಂತಹ ಮಂತ್ರಗಳು ಅತ್ಯಂತ ವೀರ್ಯವಾದಂತಹ, ಒಳ್ಳೆ ಬಲವುಳ್ಳಂತಹ, ಈ ಕಾಲದಲ್ಲಿ ಕಲಿಯುಗದೊಳಗೆ ಬಲವುಳ್ಳಂತಹ ಮಂತ್ರಗಳನ್ನು ನಾನು ಹೇಳಿದ್ದೇನೆ. ಅದರೊಳಗೂ ಕೂಡ ಈ 72 ಮಂತ್ರದೊಳಗೂ ಕೂಡ ಅತ್ಯಂತ ಬಲಿಷ್ಠವಾದಂತಹ ಮಂತ್ರ ಅಂತಂದ್ರೆ ವಾಸಿಷ್ಠ ವೃಷ್ಣಿ ಪ್ರವರೌ ಅಂತ ಒಂದು ವೇದವ್ಯಾಸ ಮಂತ್ರ ಮತ್ತು ಕೃಷ್ಣ ಮಂತ್ರ. ಯಾಕೆಂದ್ರೆ ಕಲಿಯುಗಕ್ಕೆ ಅತ್ಯಂತ ಹತ್ತಿರವಾದಂತಹ ಎರಡು ರೂಪಗಳು. ಅದರಿಂದಾಗಿ ಆ ಮಂತ್ರವನ್ನ ಪ್ರತಿದಿನ ಪ್ರತಿಯೊಬ್ಬರೂ ಕೂಡ ಜಪವನ್ನ ಮಾಡಲೇಬೇಕು ಅಂತ ಹೀಗೆ ಆ ನಿಟ್ಟಿನಲ್ಲಿ ಆಚಾರ್ಯರು ಹೇಳ್ತಾರೆ. ಆದ್ರಿಂದ ಹೀಗೆ ಇಷ್ಟೂ ಮಂತ್ರಗಳನ್ನ ಉದ್ಧಾರವನ್ನು ಮಾಡಿ ನಮಗೆಲ್ಲ ಮಂತ್ರಗಳ ಪರಿಚಯವನ್ನು ಮಾಡಿಸಿ ತಿಳಿಸಿಕೊಟ್ಟಂಥವರು ಮುಖ್ಯಪ್ರಾಣದೇವರು. ಸರಿ, ಅವರು ಅನೇಕ ಮಂತ್ರಗಳನ್ನ ತೋರಿಸಿಕೊಟ್ಟಿದ್ದಾರೆ. ಅವರು ಜಪ ಮಾಡ್ತಾರೋ ಇಲ್ಲೋ ಅಂತಂದ್ರೆ ಸರ್ವದಾ ಸರ್ವವೈಷ್ಣವ ಮಂತ್ರ ಜಾಪಕಾನಾಂ. ಸಾಮಾನ್ಯವಾಗಿ ಕೆಲವೊಮ್ಮೆ ಗುರುಗಳು ಹೇಳ್ತಿರ್ತಾರೆ, ಬೇಗ ಏಳಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವರು ಮಾತ್ರ ನಿಧಾನಕ್ಕೆ ಎದ್ರೆ ಶಿಷ್ಯ ಬೇಗ ಏಳಬೇಕು ಅಂದ್ರೆ ಅವನು ಏಳೋದೇ ಇಲ್ಲ. ಯಾಕಂದ್ರೆ ನಮ್ಮ ಗುರುಗಳನ್ನೇ ನಿಧಾನಕ್ಕೆ ಹೇಳ್ತಾರೆ, ನಾನು ಯಾಕೆ ಬೇಗ ಏಳಬೇಕು ಅಂತ ಕೇಳ್ತಾರೆ. ಹಾಗೆ ನಮ್ಮ ಮುಖ್ಯಪ್ರಾಣ ದೇವರು ಹಾಗಿಲ್ಲ. ಸರ್ವದಾ ಸರ್ವ ವೈಷ್ಣವ ಮಂತ್ರ ಜಾಪಕಾನಾಂ. ನಾವು ಯಾವುದೋ ಒಂದು ಬೆಳಗಿನ ಸಮಯದಲ್ಲಿ ಈ ಮಂತ್ರಗಳನ್ನು ನಾವು ಜಪಿಸ್ತೇವೆ, ಆದರೆ ಮುಖ್ಯಪ್ರಾಣ ದೇವರು ಯಾವಾಗಲೂ ಎಲ್ಲ ವೈಷ್ಣವ ಮಂತ್ರಗಳನ್ನು ಜಪಿಸ್ತಾನೇ ಇರ್ತಾರೆ, ನಿರಂತರ ಜಪವನ್ನು ಮಾಡ್ತಾ ಇರ್ತಾರೆ.
ನಮ್ಮ ಸ್ವಾಮಿಗಳು ಕೂಡ ಹಾಗೇನೆ, ಅವರು ಪ್ರತಿ ಕ್ಷಣವೂ ಕೂಡ ಅವರ ಬಾಯಿ ಸುಮ್ಮನೆ ಕೊಡುವುದಿಲ್ಲ. ನಾವು ನಮ್ಮ ಇದರೊಳಗೆ ನೋಡಿದಾಗ ಒಂದು ಕ್ಷಣದಲ್ಲಿಯೂ ಕೂಡ ಏನಾದರೂ ಒಂದು ಪಾರಾಯಣವನ್ನು ಮಾಡ್ತಾ ಇದ್ರು. ಒಂದ ರಾಮ ಕೃಷ್ಣ ವೇದವ್ಯಾಸ ಅಂತ ನಾಮಸ್ಮರಣೆಯನ್ನು ಮಾಡ್ತಾ ಇದ್ರು, ಅಥವಾ ಕೆಲವು ಪಾರಾಯಣಗಳನ್ನು ದಿನನಿತ್ಯದ ಒಂದಿಷ್ಟು ಪಾರಾಯಣಗಳು ಅಂತ ಅನ್ನೋ ಪಟ್ಟಿಯನ್ನು ಇಟ್ಕೊಂಡಿರ್ತಿದ್ರು, ಪಾರಾಯಣಗಳನ್ನು ಮಾಡ್ತಾ ಇದ್ರು. ವಿಷ್ಣು ಸಹಸ್ರನಾಮದ ಪಾರಾಯಣವನ್ನು ಎಷ್ಟೋ ಬಾರಿ ಮಾಡ್ತಾ ಇದ್ರು. ಆ ಪಾರಾಯಣ ಮಾಡುವ ಸಂದರ್ಭದಲ್ಲಿ ಅನುಗ್ರಹ ಆಗಿ ಉದ್ಧಾರ ಆದಂಥವ್ರು ಎಷ್ಟೋ ಜನ ಇದ್ದಾರೆ. ಹೀಗೆ ನಿರಂತರ ವೈಷ್ಣವ ಮಂತ್ರ, ಈ ಗುರುಗಳೇ ಹೀಗೆ ವೈಷ್ಣವ ಮಂತ್ರ ಜಾಪಕರು ಅಂದಮೇಲೆ ಆ ಗುರುಗಳು ಮುಖ್ಯಪ್ರಾಣದೇವರು ನಿರಂತರ ಅನೇಕ ವೈಷ್ಣವ ಮಂತ್ರಗಳನ್ನು ಜಪಿಸ್ತಾ ಇರುವಂಥವರು. ಇನ್ನೂ ಒಂದು ಮಾತನ್ನು ಹೇಳ್ತಾರೆ, ಬರೀ ಮಂತ್ರಗಳ ಜಪ ಮಾಡಿದರೆ ಉಪಯೋಗ ಇಲ್ಲ. ಮಂತ್ರಗಳನ್ನು ಜಪಿಸುವುದು ಅಂದರೆ ಏನು? ಬಾಯಿಂದ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು. ನಾವು ಬಾಯಿಂದ ಮಂತ್ರಗಳನ್ನು ಹೇಳ್ತೇವೆ, ಬರೀ ಬಾಯಿಂದ ಮಂತ್ರ ಹೇಳಿದರೆ ಅದರ ಪ್ರಯೋಜನ ಸಾಲದು. ಮನಸ್ಸಿನಿಂದಾಗಿ ಆಯಾಯ ರೂಪಗಳ ಚಿಂತನೆಯನ್ನು ಮಾಡಬೇಕು. ಆ ಭಗವಂತನ ರೂಪಗಳಲ್ಲಿ ಇರುವಂತಹ ಗುಣಗಳ ಚಿಂತನೆಯನ್ನು ಮಾಡಬೇಕು. ಇವುಗಳನ್ನೆಲ್ಲ ಮಾಡಿದಾಗ ಆ ಜಪದ ಫಲ ದೊರಕತ್ತೆ. ಹಾಗೆ ಮುಖ್ಯಪ್ರಾಣದೇವರು ಬರೀ 72 ಮಂತ್ರಗಳನ್ನು ಜಪ ಮಾಡ್ತಾರೆ, ಅದರ ಸಿದ್ಧಿ ಪಡ್ಕೊಂಡಿದ್ದಾರೆ ಅಲ್ಲ. ತುಂಬ ಅಪರೂಪದ ವಿಷಯವನ್ನ ರಾಯರು ಹೇಳ್ತಾರೆ. ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಅಂತ ಹೇಳ್ತಾರೆ. 7 ಕೋಟಿ ಮಂತ್ರಗಳ ಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳ್ತಾರೆ. 7 ಕೋಟಿ ಮಂತ್ರ ಅಂದ್ರೆ ನಮಗೆ ಎಣಸಲಿಕ್ಕೆ ಆಗುವುದಿಲ್ಲ. ನಮಗೆ ಯಾವ್ಯಾವ ಮಂತ್ರ ಅನ್ನೋದು ಕೂಡ ನಮ್ಗೆ 72 ಮಂತ್ರಗಳೇ ಸರಿಯಾಗಿ ಗೊತ್ತಿಲ್ಲ, ಇನ್ನು 7 ಕೋಟಿ ಮಂತ್ರಗಳು ಎಲ್ಲಿಂದ ತಾನೇ ಗೊತ್ತಾಗ್ಲಿಕ್ಕೆ ಸಾಧ್ಯ? ಆದರೆ ಈ 7 ಕೋಟಿ ಮಂತ್ರಗಳ ಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ.